ತಮಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಒಂದು ಸಾರಿ ನೀವು ಆಹಾರ ಕೊಡೋದಕ್ಕೆ ಬೀದಿಗೆ ಇಳಿದ ಮೇಲೆ ಬಹಳ ಪ್ರಾಮಾಣಿಕವಾಗಿ ನಿಮ್ಮ ಅರೇಂಜ್ಮೆಂಟ್ ಏನು, ವ್ಯವಸ್ಥೆ ಏನು, ಎಷ್ಟು ವ್ಯಾನ್ಗಳು, ಯಾರಿಗೆ ನೀವು ಮಾಂಸಾಹಾರ ಮಾಡಿ ಕೊಟ್ಟಿರೋದು, ತರೋರು ಯಾರು, ಹಂಚೋರು ಯಾರು, ಹಂಚೋದಕ್ಕೆ ಯಾರು ಆಫೀಸರು, ಅದಕ್ಕೇನಾರು IAS officer ನೇಮಕ ಮಾಡಿದ್ರ? ಬಹಳ ಅಗಾಧವಾದಂಥ ಕೆಲಸ ಇದು, ಭಾರಿ ಕೆಲಸ ಇದು. ಉದ್ದೇಶ ಒಳ್ಳೇದು, ಭಾರಿ ಕೆಲಸ. ನೀವೇನಾರ ಮಧ್ಯೆ ತಲುಪಿಸಿದ್ರೆ, ತಪ್ಪಿದ್ರೆ ನಾವು ನಿಮ್ಮ ವಿರುದ್ಧ ಮೊದಲನೇದಾಗಿ ಬೆಂಗಳೂರು ಬಂದ್ ಮಾಡಬೇಕಾಗತ್ತೆ. ನಾಯಿಗಳಿಗೆ ಏನಾದರೂ ನೀವು ಇವತ್ತು ಕೊಟ್ಟು ನಾಳೆ ನಿಲ್ಲಿಸಿದ್ರೆ ಒಳ್ಳೇದಲ್ಲ. ಎರಡನೇದು, ಬೀದಿ ನಾಯಿಗಳು ನೀವು ರುಚಿ ಹತ್ತಿಸ್ಬಿಟ್ಟು ಜನಗಳ ಮೇಲೆ ದಾಳಿ ಮಾಡೋದಕ್ಕೆ ಅವಕಾಶ ಆದಿತ್ತು, ಎಚ್ಚರ. ಇದ್ರ ಜೊತೆಗೆ ಜನ ಹೇಳ್ತಾ ಇರೋದೇನು, ಗುಂಡಿ ಮುಚ್ಚಕ್ಕಾಗಿಲ್ಲ, ನಾಯಿಗೆ ಅನ್ನ ಹಾಕ್ತೀರಿ. ಏನ್ ಜನ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಗೌರವವಾಗಿ ನೀವು ಮೊದಲು ಗುಂಡಿ ಮುಚ್ಚಿ. ಗುಂಡಿ ಬೆಂಗಳೂರಾಗಿದೆ, ಮೊದಲು ಗುಂಡಿ ಮುಚ್ಚಿ. ಅದಾದ ಮೇಲೆ ನೀವು ಮಕ್ಕಳಿಗೆ ವಿದ್ಯಾಭ್ಯಾಸ, ಅವ್ರಿಗೆ ಕೊಡೋ ಊಟ ಏನು ಕೊಡ್ತಾ ಇದ್ದೀರಿ ಅವ್ರಿಗೆ? ಮಕ್ಕಳಿಗೆ ಸರಿಯಾಗಿ ಊಟ ಕೊಡಿ, ಶಕ್ತಿಯುತವಾದ ಊಟ ಕೊಡಿ, ಒಳ್ಳೆ ಊಟ ಕೊಡಿ. ಅವರಿಗೆ ಕೊಡ್ತಾ ಇಲ್ಲ ನೀವು, ಇಲ್ಲಿ ನಾಯಿಗಳಿಗೆ ಕೊಡ್ತಾ ಇದ್ದೀರಿ. ನಾನು ಸ್ವಾಗತ ಮಾಡ್ತೀನಿ, ಆದರೆ ಮಕ್ಕಳಿಗೂ ಕೊಡ್ಬೇಕು. ಮಕ್ಕಳ ಶಾಲೆಯ ಮಕ್ಕಳಿಗೆ ಊಟ ತಿಂಡಿ ಚೆನ್ನಾಗಾಗಬೇಕು. ಮತ್ತು ಬೆಂಗಳೂರಿನಲ್ಲಿ ಹಳ್ಳಗಳನ್ನ ಗುಂಡಿಗಳನ್ನ ಮುಚ್ಚಬೇಕು. ಮತ್ತು ಮರಗಳು ಉರುಳಿ ಜನ ಸಾಯ್ತಾ ಇದ್ದಾರೆ ಸಂಪೂರ್ಣ ಇಡೀ ಬೆಂಗಳೂರಾದ್ಯಂತ. ನೀವು ಎಲ್ಲ ಕಡೆ ಮರಗಳನ್ನ ಸಂಪೂರ್ಣ ನೋಡಿ ಎಲ್ಲಿ ಬೀಳಬಹುದು ಅನ್ನೋದನ್ನ ಕೂಡಲೇ ನೀವು ನೋಡಿ ಅದನ್ನ ಸರಿಪಡಿಸಬೇಕಾದ್ದು. ಬೆಂಗಳೂರು ನಡೆಸೋಕೆ ಅವ್ರಿಗೆ ಆಗಿಲ್ಲ, ಅದೇ ನಿಂತೋಗಿದೆ. ನಾನು ಬೆಂಗಳೂರು ಮಹಾನಗರ ಪಾಲಿಕೆ ಎಚ್ಚರಿಕೆ ಕೊಡ್ತೀನಿ, ನಿಲ್ಸಕ್ ಕೂಡ್ದು. ಇದನ್ನ ಕೊಡ್ತೀನಿ ಅಂದಮೇಲೆ ಭದ್ರವಾಗಿ ಕೊಡಬೇಕು. 2 ಕೋಟಿ 80 ಲಕ್ಷ ಸಾಕಾಗತ್ತಾ? ಸುಮಾರು ಎಷ್ಟು ಲಕ್ಷ ನಾಯಿಗಳು ಬೆಂಗಳೂರಿನಲ್ಲಿದೆ? ಬೆಂಗಳೂರು ನಾಯಿಗಳಿಗೆ ಸೀಮಿತವಾ ಅಥವಾ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹಳ್ಳಿಯಿಂದ ತಾಲ್ಲೂಕ್, ಜಿಲ್ಲೆ, ರಾಜಧಾನಿ ಇಲ್ಲಿವರೆಗೂ ಇಡೀ ಕರ್ನಾಟಕಾದ್ಯಂತ ಇದು ಒಂದು ನೀತಿ ಸರ್ಕಾರ ಮಾಡಬೇಕಾಗತ್ತೆ.
ಸರ್, ಈಗ ಬೆಂಗಳೂರಲ್ಲಿ ಬೀದಿ ನಾಯಿಗಳ
ಪಾಲಿಕೆ ನಿರ್ಧಾರವ ಸರ್ಕಾರದ ನಿರ್ಧಾರ ಆದರೆ ಇಂದಿರಾ ಗಾಂಧಿ ಕ್ಯಾಂಟೀನ್ ಎಲ್ಲ ಮುಚ್ಚಿಬಿಟ್ರಿ, ಕಂಪ್ಲೀಟ್ ಮುಚ್ಚಿಬಿಟ್ರಿ. ನೀವೇನು ಹೇಳಿದ್ರಿ? ಬಡವರಿಗೆ ಕೇಸರಿ ಬಾತ್ ಕೊಡ್ತೀವಿ, ಖಾರಾಬಾತ್ ಕೊಡ್ತೀವಿ, ದೋಸೆ ಕೊಡ್ತೀವಿ, ಇಡ್ಲಿ ಕೊಡ್ತೀವಿ, ಚಿತ್ರಾನ್ನ ಕೊಡ್ತೀವಿ, ಬಹಳ ಚೀಪಾಗಿ ಅಂತ. ಕಂಪ್ಲೀಟ್ ನಿಂತೋಯ್ತು, ಎಲ್ಲೂ ಇಲ್ಲ. ಇದು ನಿಜಕ್ಕೂ ಕರ್ನಾಟಕ ಸರ್ಕಾರಕ್ಕೆ ಅಗೌರವ, ನಿಲ್ಲಿಸಬಾರ್ದಾಗಿತ್ತು.
ಹಣನೇ ಬಿಡುಗಡೆ ಮಾಡಬೇಕು.
ನೀವು ಯಾಕೆ?